Hi friends, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Deepika dreamworld ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಬೆಳಿಗ್ಗೆನೇ ಕೆಲಸ ಎಲ್ಲ ಮುಗಿಸ್ಕೊಂಡು ಚಿನ್ನುನ ಸ್ಕೂಲಿಗೆ ಬಿಟ್ಟು ಬಂದೆ. ಬಿಟ್ಟು ಬಂದುಬಿಟ್ಟು ಮನೆಯಲ್ಲಿ ಬಟ್ಟೆ ವಾಶ್ ಎಲ್ಲ ಆಯಿತು. ಇವಾಗ ತೋಟಕ್ಕೆ ಹೋಗಬೇಕು. ಅಡಿಕೆ ಎಲ್ಲ ಇವಾಗ ಸ್ವಲ್ಪ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗಿದೆ, ಹಾಗಾಗಿ ಅಡಿಕೆ ತೊಗೊಂಡು ಬರಬೇಕು. ತೋಟದಲ್ಲಿ ಹಾವೆಲ್ಲ ಸಿಗ್ತಾಯಿತ್ತು ಮೊನ್ನೆ, ತುಂಬ ಹಾವೆಲ್ಲ ಸಿಗ್ತಾಯಿತ್ತು, ವಿಷದ ಹಾವುಗಳೆಲ್ಲ, ಚಿಕ್ಕ ಚಿಕ್ಕ ಹಾವೆಲ್ಲ. ಹಾಗಾಗಿ ನಮ್ಮ ಮನೆಯವರು ಮೊನ್ನೆ ನೋಡಿಬಿಟ್ಟು ಅವ್ರಿಗೆ ಟೆನ್ಷನ್ ಆಯಿತು. ನನಗೆ ಈ ಕೆಲಸ ಎಲ್ಲ ಹೊಸದಲ್ಲ, ಹಾಗಾಗಿ ಬೇಗ ಕಾಡೆಲ್ಲ ಹೆರಿಸಿದ್ದಾರೆ, ಕ್ಲೀನಾಗಿದೆ. ಹಾಗಾಗಿ ಇವತ್ತು ನಾನು ಚಿಂಟುನ ಕರ್ಕೊಂಡು ಹೊರಟಿದ್ದೀನಿ ತೋಟಕ್ಕೆ. ಅಂದರೆ ಸ್ವಲ್ಪ ಮೈದಾನ ಥರ ಇದೆ, ಹೋಗ್ಬೋದು ಲೆವೆಲ್ ಆಗಿರೋದ್ರಿಂದ. ಮತ್ತು ಅವನಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಮನೇಲಿದ್ದರೆ ಅಳ್ತಾ ಇರ್ತಾನೆ. ಮತ್ತು ಅಕ್ಕ ಹೋಗಿದ್ದಾರೆ, ರಬ್ಬರಿಗೆ ಹೋಗಿದ್ದಾರೆ, ಅವರಿದ್ರು ಇದ್ರೆ ಬಿಟ್ಟು ಹೋಗ್ಬೋದು. ಮತ್ತು ನಾನು, ಚಿಂಟು ಮತ್ತು ಸರಿತಾ ಬಂದಿದ್ದಾಳೆ. ಸುಮ್ಮನೆ ಮನೇಲೆ ಕೂತ್ಕೊಂಡಿರೋದಕ್ಕಿಂತ ನಾವು ಸ್ವಲ್ಪ ಹೋಗಿ ಆ ಕಡೆ ಈ ಕಡೆ ಹೋಗಿ ಬರುವ ಅಂತ ಹೇಳಿ ಕರ್ಕೊಂಡಿದ್ದೀನಿ. ಹಾಗಾಗಿ ಮೂರು ಜನ ಹೋಗ್ತಾ ಇದ್ದೀವಿ. ಚಿಂಟು ಹಾಯ್ ಮಾಡಿ ಮಗನೇ. ಅವನಿಗೆ ಸ್ವಲ್ಪ ಹುಷಾರಿಲ್ಲಲ್ಲ, ಹಾಗಾಗಿ ನಾನು ಕರ್ಕೊಂಡಿದ್ದು. ಮತ್ತೆ ಅಲ್ಲಿ ಚೆನ್ನಾಗಾಗುತ್ತೆ ಓಡಾಡೋಕ್ಕೆ, ಜಾಗ ಇದೆ ಹಾಗಾಗಿ. ಸೊ ಇವತ್ತು ಒಂದು ತೋಟಕ್ಕೆ ಹೋಗ್ತೀವಿ, ಅಡಿಕೆ ತೊಗೊಂಡು ಬರಬೇಕು. ಮತ್ತೆ ಏನೆಲ್ಲ ವೀಡಿಯೋ ಶೇರ್ ಮಾಡೋಕ್ಕಾಗತ್ತೆ ಅದೆಲ್ಲವನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿತ್ತಂತೆ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಮತ್ತು ಯಾರಿಗಾದರೂ ಇಷ್ಟ ಇದ್ದರೆ ನನ್ನ ವ್ಯೂವರ್ಸಿಗೆ ನನ್ನ ಚಾನಲಲ್ಲಿ ಮೆಂಬರ್ಶಿಪ್ ತಗೊಳ್ಳಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಮುಂದುವರ್ಸೋಣ ಬನ್ನಿ. ಹಾಗಾದ್ರೆ ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಒಂದು ಚಿಕ್ಕ ಹಳ್ಳ ಇದೆ. ಈಚೆ ತೋಟದಿಂದ ಆಚೆ ತೋಟಕ್ಕೆ ಹೋಗಬೇಕು ಅಂದರೆ ಆ ಹಳ್ಳಕ್ಕೆ ಮೇಲೆ ಅದು ಪಾಲ ಹಾಕಿದ್ದಾರೆ, ಅಂದರೆ ಅಡಿಕೆ ಮರದ ಒಂದು ಅಡ್ಡವನ್ನು ಹಾಕಿದ್ದಾರೆ. ಅದನ್ನು ದಾಟಿಕೊಂಡು ಹೋಗಬೇಕು. ನನಗೆ ಮದುವೆ ಆದ ಹೊಸದ್ರಲ್ಲಂತೂ ತುಂಬಾ ಭಯ ಆಗ್ತಿತ್ತು. ನಾನು ಈ ಥರ ಹೋಗೋದು ಅಂತ ಹೇಳಿದರೆ ನಂಗೆ ಅಷ್ಟು ಭಯ. ಇಲ್ಲಿ ಚಿಂಟು ಬೇರೆ ನಾನೇ ಹೋಗ್ತೀನಿ, ಒಬ್ಬನೇ ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಹಾಗೆ ನೋಡಿ ಇಲ್ಲಿ ಸ್ವಲ್ಪ ಕಷ್ಟಪಟ್ಟೆ ನಾನು ಅವನನ್ನು ಹಿಡ್ಕೊಂಡು ಆ ಕಡೆ ದಾಟಿದೆ ಈಗ. ಮತ್ತು ಮೇಲೆ ತೋಟ ಇದೆ, ಹಾಗೆ ಅಲ್ಲಿಗೆ ಹೋಗಬೇಕು, ಅಲ್ಲಿ ಕೂಡ ಹೋಗೋಣ ಬನ್ನಿ ಹಾಗಾದರೆ. ಏನಂತ ಹೇಳಿದ್ರೆ ಚಿಂಟುನ ಫಸ್ಟ್ ಟೈಮು ತೋಟ ಕರ್ಕೊಂಡು ಬಂದಿದ್ದೀನಿ ಈ ಥರ ಅಡಿಕೆ ಹೆರ್ಕ್ಲಿಕ್ಕೆಲ್ಲ. ಹಾಗಾಗಿ ಅವನಿಗೆ ದಾರಿ ತಪ್ಪಿ ಹೋಗ್ತಾ ಇದೆ, ಆ ಕಡೆನ ಈ ಕಡೆನ ಅಂತೆಲ್ಲ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದಾನೆ. ಅದೊಂಥರ ಕ್ಯೂಟ್, ಖುಷಿ ಆಗುತ್ತೆ. ನಾನು ಸ್ವಲ್ಪ ಅವನು ಎಂಜಾಯ್ ಮಾಡಲಿ ಅಂತಲೇ ಕರ್ಕೊಂಡು ಬಂದಿದ್ದೆ. ಆ್ಯಕ್ಚುಲಿ ನಮ್ಮ ಮನೆಯವರು ನಿನ್ನೆ ಹೋಗುವಾಗಲೇ ಹೇಳಿ ಹೋಗಿದ್ರು, ಇನ್ನು ಚಿಂಟುನ ಸ್ವಲ್ಪ ತೋಟಕ್ಕೆಲ್ಲ ಕರ್ಕೊಂಡು ಹೋಗು, ಪರವಾಗಿಲ್ಲ, ಅವನು ಓಡಾಡಲಿ, ಎಲ್ಲ ಅವನಿಗೂ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು. ನನಗೆ ನೋಡಿ ಇವಾಗ ಬಂದು ಮದುವೆಯಾಗಿ ಬಂದು ಇವಾಗ ಎಷ್ಟು ಕಷ್ಟ ಆಗ್ತಾ ಇದೆ ಸ್ಟಾರ್ಟಿಂಗಲ್ಲಿ. ನಮ್ಮ ಮಕ್ಕಳು ಎಲ್ಲವನ್ನು ಕಲಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವಾಗಲಿಂದನೇ ಪ್ರಾಕ್ಟೀಸ್, ಹಾಗಾಗಿ ಹೋಗ್ತಾ ಇದ್ದೀನಿ. ಅವ್ನು ನೋಡಿ ಅಲ್ಲಿ ತನಕ ಹೋಗಾಯ್ತು, ಬನ್ನಿ ಹೋಗುವ ನಾವು ಕೂಡ.
ಸೀದಾ ಹೋಗುವ, ಸೀದಾ ಹೋಗುವ ಲಾಸ್ಟಿಗೆ. ಇವಾಗ ನೋಡಿ ತೋಟ ಎಲ್ಲ ಚೆನ್ನಾಗಾಗಿದೆ ಇವಾಗ. ಮೊನ್ನೆ ಕಾಡು ಹೆರ್ದ್ಬಿಟ್ಟು ಚೆನ್ನಾಗಾಗಿದೆ ಇವಾಗ. ಹಾಗಾಗಿ ಓಡಾಡ್ಬೋದು, ಪರವಾಗಿಲ್ಲ. ಮಕ್ಕಳು ಕೂಡ ಮಾತಾಡ್ತಾ ಇದ್ದೀನಿ, ಅವನು ಅಲ್ಲಿ ತನಕ ಹೋಗಿ ಆಯ್ತು. ಅಲ್ಲಿ ನೋಡಿ, ಅಲ್ಲಿ ತನಕ ಹೋಗಿ ಆಯ್ತು ಅವನು. ನಾನು ಕೂಡ ಹೋಗ್ತೀನಿ ಅಲ್ಲಿ ಸ್ಟಾರ್ಟಿಂಗಿಂದ ಅಡಿಕೆ ತಗೊಂಡು ಬಂದರೆ ಇಲ್ಲಿಂದ ಕೆಳಗಿಳಿದು ಮನೆಗೆ ಹೋಗ್ಲಿಕ್ಕೆ ಈಸಿ ಆಗುತ್ತೆ, ಅದಕ್ಕೋಸ್ಕರ. ಬನ್ನಿ ಬನ್ನಿ. ಕೆಳಗೆ ಹೋಗ್ಲಿಕ್ಕಿಲ್ಲ.
ನೋಡಿ ಫ್ರೆಂಡ್ಸ್, ಕೆಳಗಡೆ ಇಳಿತಿದ್ದಾರೆ ನಮ್ಮ ಚಿಕ್ಕಿ.
ಕೆಲಸ ಮಾಡ್ಲಿಕ್ಕೂ ಕೂಡ ತುಂಬ ಖುಷಿ ಆಗುತ್ತೆ. ನಮ್ಗೆ ಇಂಟ್ರೆಸ್ಟ್ ಇದ್ರೆ ನಾವು ಮಾಡ್ಬೋದು, ತುಂಬ ಖುಷಿ ಆಗುತ್ತೆ. ಕಲೀಲಿಕ್ಕೆ ತುಂಬ ಇದೆ, ಹಳ್ಳಿಲಿ ತುಂಬ ಕಲೀಲಿಕ್ಕೆ ಸಿಗುತ್ತೆ ಎಲ್ಲ. ಇವಾಗಿನ ಹೆಣ್ಮಕ್ಳೆಲ್ಲ ಕೆಲವ್ರು ಹೇಳ್ತಾರೆ ಸಿಟಿ ಕಡೆ ಬೇಕು, ಬೆಂಗಳೂರು ಬೇಕು, ಫಾರಿನ್ ಬೇಕು ಅಂತ. ಬಟ್ ಹಳ್ಳಿ ಕಡೆ ಬನ್ನಿ, ತುಂಬ ಚೆನ್ನಾಗಿರುತ್ತೆ ಜೀವನ. ಆ ಎಂಜಾಯ್ಮೆಂಟು ನಿಮಗೆ ನೀವು ಯಾವುದೇ ಅಮೇರಿಕಕ್ಕೆ ಹೋಗಿ ಯಾವುದೇ ಫಾರಿನ್ಗೆ ಹೋಗಿ ಸಿಗಲ್ಲ. ಅಷ್ಟು ಚೆನ್ನಾಗಿರುತ್ತೆ ಎಕ್ಸ್ಪೀರಿಯೆನ್ಸು. ಇದು ನನ್ನ ಅನುಭವ ನಾನು ಹೇಳ್ತಾ ಇರೋದು. ಕೆಲವರಿಗೆ ಇಷ್ಟ ಇರುತ್ತೆ ಪೇಟೆ ಸೈಡನ್ನೇ, ಅಂಥವ್ರಿಗೆ ಏನು ಮಾಡೋಕ್ಕಾಗಲ್ಲ. ನನಗೆ ಇಷ್ಟ ಹಳ್ಳಿ ಸೈಡು, ಹಾಗಾಗಿ ಹೇಳ್ತಾ ಇದ್ದೀನಿ ನಿಮ್ಮ ಜೊತೆ. ಚಿಂಟು ನೋಡಿ, ನಾನು ಬರ್ಬೇಕಂತ ಕೇಳ್ತಿದ್ದೇನೆ. ಎಲ್ಲಿಗೆ ನಾನು ಬರ್ಬೇಕಂತ ಕೇಳ್ತಾ ಇದ್ದೇನೆ ಚಿಂಟು. ಬರ್ತೀಯ ನೀನು? ಹೌದಾ? ಹೋಗುವಾ? ಆಯ್ತು, ಹೋಗುವ.
ನೋಡಿ ಫ್ರೆಂಡ್ಸ್, ಎಷ್ಟು ಅಡಿಕೆ ಇಕ್ಕಿದ್ದಾರೆ ಈಗ. ಎಂತ ಅಲರ್ಜಿ?
ಎಂತ ಅಲ್ಲಾಡ್ಸಿದ ನೀನು?
ಡಿಲೀಟ್ ಮಾಡು ಚಿಕ್ಕಿ. ಅದು ಇನ್ನು.
ಏನೋ ಅಲ್ಲಾಡ್ಸಿದ್ಲು, ನಾನು ಬೀಳಿಸ್ತೀನಿ ಅಂತ ಏನೋ ಬಿದ್ದೇ ಇಲ್ಲ. ಹಾಗೆ ಚಿಂಟುಗೆ ತುಂಬ ಹೊತ್ತಾಯಿತು, ಅವನಿಗೆ ಸ್ವಲ್ಪ ಶೀತ ಎಲ್ಲ ಇರೋದ್ರಿಂದ ಸುಸ್ತಾಯಿತು ಅಂತ ಅನಿಸುತ್ತೆ. ಮೆಡಿಸಿನ್ ಕೊಟ್ಕೊಂಡು ಬಂದಿದ್ದೆ ನಾನು. ಹಾಗೆಯೇ ಮನೆಗೆ ಹೋಗ್ತೀನಿ ಅಂತ ಹೇಳಿಬಿಟ್ಟು ಇವಾಗ ಸ್ವಲ್ಪ ಹೇಳ್ತಾ ಇದ್ದ. ಹಾಗಾಗಿ ಸರಿತನ ಹತ್ರ ನೀನು ಕರ್ಕೊಂಡು ಹೋಗು ಹಾಗಾದರೆ ಮನೆಗೆ ಅಂತ ಹೇಳಿಬಿಟ್ಟು ಕಳಿಸ್ಕೊಡ್ತಾ ಇದ್ದೀನಿ ನಾನು.
ಅದೆಂತಕ್ಕೆ ಚಿಕ್ಕಿ? ಅದಕ್ಕೆ?
ಇದು ಅಲ್ಲಿ ಸ್ವಲ್ಪ ಮೆಣಸೆಲ್ಲ ಬಿದ್ದಿದೆ.
ಹ್ಞೂ ಹ್ಞೂ
ಮೆಣಸು ಬಳ್ಳಿ ಇದೆಯಲ್ಲ ಇಲ್ಲಿ, ಮೆಣಸು ಬಳ್ಳಿ ಇದೆ, ಮೆಣಸೆಲ್ಲ ಬಿದ್ದಿದೆ ಇಲ್ಲಿ.
ಹ್ಞೂ ಹ್ಞೂ
ಅದನ್ನು ತಗೊಂಡು ಹೋಗ್ಲಿಕ್ಕೆ ನಾನೇನು ತಂದಿಲ್ಲ, ಹಾಗಾಗಿ ಇದ್ರೊಳಗೆ ಹಾಕ್ಕೊಳ್ಬೋದು. ಇದು ನಮ್ಮ ಮನೆಯವ್ರು ಹೇಳ್ಕೊಟ್ಟಿದ್ದು ಹೀಗೆ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಒಳ್ಳೆ ಮೆಣಸು, ಕಾಳು ಮೆಣಸು, ಪೆಪ್ಪರ್ ಹೇಳ್ತಾರಲ್ಲ, ಅದು ಬಳ್ಳಿಂದ ಎಲ್ಲ ಕುಯ್ಲಿಕ್ಕಿಂತ ಮುಂಚೆ, ಹಣ್ಣಾಗ್ಲಿಕ್ಕಿಂತ ಮುಂಚೆನೇ ಬಿದ್ದಿದೆ.
ಹ್ಞೂ
ಇದನ್ನೆಲ್ಲ ತೆಗೆದು ಒಣಗಿಸ್ಬೋದು.
ಮೀನಸ್
ಚೆನ್ನಾಗಿದೆ ಅಲ್ವಾ? ದೋಣಿ ಥರ. ಇದು ನಾನು ಮಾಡಿದ್ದು ಚೆನ್ನಾಗಾಗಿಲ್ಲ ಆ್ಯಕ್ಚುಲಿ, ಈ ಥರ ಆಗಲ್ಲ, ಚೆನ್ನಾಗಾಗುತ್ತೆ. ನಮ್ಮ ಮಾವ, ಅತ್ತೆ, ನಮ್ಮ ಮನೆಯವರು ಎಲ್ಲ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಅದು ಒಂಥರ ದೋಣಿ ಥರ ಶೇಪ್ ಬರುತ್ತೆ. ನಂದು ಇದು ದೋಣಿ ಶೇಪ್ ಏನು ಬಂದಿಲ್ಲ. ನನಗೇನೋ ಒಂದು ಆಯಿತು ಮಾತ್ರ ಒಂದು ತಗೊಂಡೋಗೋಕ್ಕೆ ತಕ್ಕ ಮಟ್ಟಿಗೆ ಮಾಡ್ಕೊಂಡಿದ್ದೀನಿ, ಚಿಕ್ಕದು ಸಾಕು ಅಂತ ಹೇಳ್ಬಿಟ್ಟು. ದೊಡ್ಡ ಹಾಳೆಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ.
ಇಲ್ಲೇ
ಅರ್ಧ ತೋಟ ಆಗಿದೆ ಅಷ್ಟೇ. ಸುಸ್ತಾಯ್ತಂತೆ ಅವನಿಗೆ, ಒಂದ್ಸಲ ಹೋಗ್ಬಿಟ್ಟು ಮತ್ತೆ ವಾಪಸ್ ಬರ್ತಿದ್ದಾನೆ. ಇವಾಗ ಸುಸ್ತಾಯ್ತಂತೆ, ನಿದ್ದೆನೂ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತ ಅನ್ಸುತ್ತೆ. ನನ್ನನ್ನು ಎತ್ಕೋ ಅಂತ ಶುರು ಮಾಡಿಬಿಟ್ಟೆ ಇವಾಗ. ನಾನು ಅಂದ್ಕೊಂಡಿದ್ದೆ ಇವನು ಹೀಗೆ ಮಾಡ್ತಾನೆ ಅಂತ, ಅದೇ ಥರ ಮಾಡ್ತಾಯಿದ್ದಾನೆ. ಸುಸ್ತಾಗಿದೆ, ಮತ್ತು ಮೆಡಿಸಿನ್ ಎಲ್ಲ ಕೊಡೋದಲ್ಲ, ಸ್ವಲ್ಪ ಸುಸ್ತಾಗಿದ್ದಾನೆ. ಇನ್ನು ಮನೆ ಕರ್ಕೊಂಡೋಗಿ ಮಲಗಿಸ್ಬೇಕು, ಮನೆ ಕರ್ಕೊಂಡು ಹೋಗ್ಬೇಕು. ನನಗಿನ್ನು ಇನ್ನೂ ಅಲ್ಲಿ ತನಕ ಹೋಗ್ಲಿಕ್ಕಿದೆ ಇವನು.
ಇನ್ನೂ ಅಷ್ಟಿದೆ.
ಹೌದು, ಅಲ್ಲಿ ತನಕ ಹೋಗ್ಲಿಕ್ಕಿದೆ. ನನ್ಗೆ ಇವತ್ತು ಕರ್ಕೊಂಡು ಬಂದು ಎಲ್ಲ ಕೆಲಸ ಎಲ್ಲ ಎಡವಟ್ಟಾಗಿದೆ. ಸ್ವಲ್ಪ ಓಡಾಡ್ಲಿ ಇಲ್ಲ ಅಂತ ಹೇಳಿ ಕರ್ಕೊಂಡು ಬಂದಿದ್ದು, ಇವನು ಎಲ್ಲ ಎಡವಟ್ಟು ಮಾಡ್ತಾ ಇದ್ದಾನೆ ಕೆಲಸ. ನೋಡುವ, ಈಗ ಸ್ವಲ್ಪ ಸಮಾಧಾನ ಮಾಡಿ ಮತ್ತೆ ಅಡಿಕೆ ಎಲ್ಲ ತಗೊಳ್ಬೇಕು. ಇದನ್ನ ಸ್ವಲ್ಪ ಒಂದು ಕಟ್ಟುವ ತಲೆಗೆ ಅಂತ ನೋಡುದು, ಸ್ವಲ್ಪ ಸ್ವಲ್ಪ ಬಿಸಿಲಿದೆ ಅಲ್ಲ ಅಂತ ಅವನು ಇಟ್ಕೊಳ್ಳೋದೇ ಇಲ್ಲ, ಕಟ್ಟುವ. ಸರಿ ಹಾಗಾದ್ರೆ ಸ್ವಲ್ಪ ಇಲ್ಲೆಲ್ಲ ಎತ್ತೀನಿ, ಬೇಗ ಬೇಗ ತಗೊಂಡು ಮತ್ತೆ ಹೋಗುದೇ, ಇನ್ನು ಲೇಟ್ ಮಾಡುದಿಲ್ಲ. ಕೆಮ್ಮುಲೆಲ್ಲ ಇದೆ ಅಲ್ಲ ಸ್ವಲ್ಪ, ಹಾಗಾಗಿ. ಓಕೆ, ನೋಡುವ ಬನ್ನಿ. ಅಯ್ಯೋ ಬಾ ಬಾ. ಬೆಟರ್ ನಾನು ಇವನನ್ನು ಮನೆಗೆ ಬಿಟ್ಬಿಟ್ಟು ಬಂದು ಮತ್ತೆ ಕೆಲಸ ಮುಂದುವರ್ಸ್ತೀನಿ, ಅದೇ ಒಳ್ಳೇದಂತ ಅನಿಸುತ್ತೆ. ಆಗಲ್ಲ, ಬಿಡ್ತಾ ಇಲ್ಲ ಅವ್ನು ಕೆಲಸ ಮಾಡೋಕ್ಕೆ. ಅಲ್ಲ ಚಿಂಟು, ಹೋಗುವ ಪೋಯ ಮನೆಗೆ?
ಸರಿ, ಅದೇ ಒಳ್ಳೇದು ಕೆಲಸ ನನಗೆ, ಅಂದರೆ ಆಗೋದಿಲ್ಲ ಕೆಲಸ. ಹೇಗೋ ಬಿಡ್ಲಿಕ್ಕೆ ಹೋಗ್ಬೇಕಲ್ಲ, ಈಗ ಬಿಟ್ಟು ಬರ್ತೀನಿ. ಮತ್ತೆ ಅಲ್ಲಿ ನಿಲ್ತಾನ ಇಲ್ವೋ ಅದು ಗೊತ್ತಿಲ್ಲ. ಈಗ ಅಕ್ಕ ಇದ್ರೆ ಅಕ್ಕನ ಜೊತೆ ಬಿಟ್ಟು ಬರ್ತೀನಿ ಹೇಗಾದ್ರೂ ಮಾಡಿ. ಸರಿ, ಅವ್ನು ಬಿಟ್ಟು ಬಿಟ್ಟು ಬಂದು ಮತ್ತೆ ಇಲ್ಲಿ ನಾನು ಕೆಲಸ ಮುಂದುವರಿಸ್ತೀನಿ. ನಾನಿವಾಗ ಚಿಂಟುನ ಮನೆಯಲ್ಲಿ ಬಿಟ್ಟು ಬಂದೆ. ಗಂಟೆ 12 ಕಳೀತು. ನನಗೆ ಇಷ್ಟೊತ್ತಿಗೆ ಇಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಹೋಗಬೇಕಾಗಿತ್ತು ಆ್ಯಕ್ಚುಲಿ. ಅವನನ್ನು ಕರ್ಕೊಂಡು ಬಂದು ಇವತ್ತೆಲ್ಲ ಕೆಲಸ ಎಡವಟ್ಟಾಯಿತು. ನಮ್ಮ ಮನೆಯವ್ರ ಹತ್ರ ಹೇಳಬೇಕು, ಇನ್ನೂ ಕರ್ಕೊಂಡು ಹೋಗಲ್ಲ ನಾನು ಅವನನ್ನು. ಕರ್ಕೊಂಡು ಬಂದರೆ ನನಗೆಲ್ಲ ಕೆಲಸ ಎಡವಟ್ಟಾಗುತ್ತೆ, ಏನು ಕೆಲಸ ಆಗಲ್ಲ. ಇನ್ನೂ ಅಡಿಕೆ ಎಲ್ಲ ಇದೆ, ಅಲ್ಲಿ ತನಕ ಹೋಗಬೇಕು ನಾನು. ಇನ್ನೂ ಬೇಗ ಬೇಗ ಮುಗಿಸ್ಕೊಂಡು ಮತ್ತೆ ಹೋಗ್ತೀನಿ. ತುಂಬ ಅಂದರೆ ತುಂಬ ಛಲ ಮಾಡ್ತಾಯಿದ್ದಾನೆ. ಸೊ ಹಾಗಾಗಿ ಅಕ್ಕ ಇದ್ದಾರೆ, ಅಕ್ಕನ ಜೊತೆ ಬಿಟ್ಟು ಬಂದೆ ಇವಾಗ. ಇನ್ನು ಹೋಗ್ಬೇಕು ನಾನು, ಬೇಗ ಅಡಿಕೆ ಹೆಕ್ಕಿ ಮತ್ತೆ ಹೋಗ್ತೀನಿ ನಾನು. ಮತ್ತೆ ಸಾಧ್ಯವಾದರೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಇಲ್ಲಿ ಹಳ್ಳಿ ಒಂದು ತೋಟದ ಒಂದು ವಾತಾವರಣವನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ನಾನು ವೀಡಿಯೋ ಮಾಡಿದ್ದು. ಮತ್ತು ಅವನು ತುಂಬ ಅಳ್ತಾ ಇದ್ದರೆ ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಅದಕ್ಕೆ ಅಲ್ಲಿಗೆ ಸ್ಟಾಪ್ ಮಾಡ್ತೀನಿ ನಾನು. ನೋಡ್ತೀನಿ ಎಷ್ಟೆಲ್ಲ ವೀಡಿಯೋ ಶೇರ್ ಮಾಡೋಕ್ಕಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ಮತ್ತೆ ಲೇಟ್ ಮಾಡಲ್ಲ, ಅಂದರೆ ಇನ್ನು ನಾನು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ನಾನು ಇಲ್ಲಿಂದ ಹೋಗ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಇದು ಮೆಣಸಿದೆ ಅಲ್ಲ, ನೋಡಿ ಎಷ್ಟೊಂದು ಚೆನ್ನಾಗಿದೆ, ಎಷ್ಟು ಸೊಂಪಾಗಿ ಬೆಳೆದಿದೆ. ಮತ್ತು ಇನ್ನೊಂದು ಇಲ್ಲಿ ಒಂದಿದೆ, ನೀವು ನೋಡ್ತಾ ಇರ್ಬೋದು, ಅದು ಹಣ್ಣಾಗ್ತಾ ಇದೆ. ಮತ್ತು ಸುಮಾರು ಬಿಟ್ಟಿದ್ದಾವೆ. ಇದು ನಾವು ಸಣ್ಣ ಮೆಣಸು ಅಂತ ಹೇಳ್ತೀವಿ, ನಮ್ಮ ಕುಂದಾಪುರ ಕಡೆ ಚೂರು ಮೆಣಸು ಅಂತ ಹೇಳ್ತಾರೆ. ಕೇರಳದಲ್ಲಿ ಆಲ್ಮೋಸ್ಟ್ ಇದನ್ನೇ ಬಳಸೋದು. ಅಂದರೆ ಸಾಂಬಾರಿಂದ ಹಿಡಿದು ಏನಾದರೂ ಪೆಪ್ಪರ್ ಡ್ರೈ ಆ ಥರ ಎಲ್ಲ ಮಾಡಬೇಕಂದ್ರೂ ಇದನ್ನೇ ಬಳಸೋದು. ವಿಷಯ ಏನಂತ ಹೇಳಿದರೆ, ಇದಕ್ಕೆ ಒಂದು 900 ರೂಪಾಯಿಂದ 1000 ರೂಪಾಯಿ, ಅದಕ್ಕಿಂತ ಮೇಲೇ ಇದೆ ರೇಟು. ನಾವು ಇದಕ್ಕೆ ಏನು ಬೆಳೆಸ್ಬೇಕಂತ ಏನಿಲ್ಲ ನೋಡಿ ಫ್ರೆಂಡ್ಸ್, ಹಳ್ಳಿಯಲ್ಲಿ ಪ್ರತಿ ಒಂದರಲ್ಲೂ ನಾವು ದುಡ್ಡು ಮಾಡಬಹುದು ಅನ್ನೋದಕ್ಕೆ ಪ್ರತಿಯೊಂದು ಯಾವ ಬೆಳೆ ಬಂದ್ರೂ ಅದು ಆದಾಯನೇ ಅನ್ನೋಂಥ ಹೇಳೋದಕ್ಕೆ ಇದೇ ಉದಾಹರಣೆ ಅಂತ ಹೇಳ್ಬೋದು. ಏಕೆಂತ ಹೇಳಿದರೆ ಇದಕ್ಕೆ ಏನು ನೀರು ಹಾಕ್ತೀವಾ, ನಾವು ಗೊಬ್ಬರ ಹಾಕ್ತೀವಾ, ಏನಿಲ್ಲ. ಅದರ ಬುಡ ಕೂಡ ನಾವು ಏನು ಕ್ಲೀನ್ ಮಾಡಲ್ಲ. ಬಟ್ ಇವಾಗ ಹೀಗೆ ಕಾಡು ಹೆರಿಯುವಾಗ ಅಷ್ಟೇ ನಾವು ಸ್ವಲ್ಪ ಅಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದು, ಅದನ್ನು ಹಾಗೆ ಬಿಟ್ಟಿದ್ದಾರೆ ಅವರು, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದನ್ನೆಲ್ಲ ಕುಯ್ದುಬಿಟ್ಟು ಒಣಗಿಸ್ಬಿಟ್ಟು ಮಾರಬೇಕು. ಒಣಗಿಸಿ ಮಾರಿದರೆ ಈ ಥರದ್ದಲ್ಲ, ಈ ಥರ ಒಣಗೋದಲ್ಲ, ಇದು ಹಣ್ಣಾಗೋದು. ಇದನ್ನು ನಾವು ಕುಯ್ದುಬಿಟ್ಟು ಹಸಿ ಇರಬೇಕಾದ್ರೆ ಕುಯ್ದುಬಿಟ್ಟು ಒಣಗಿಸ್ಬೇಕು ಬಿಸಿಲಲ್ಲಿ. ಆ ಥರ ಒಣಗುತ್ತಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ರೇಟ್ ಇದೆ ಕೇರಳದಲ್ಲಿ. ಆಲ್ಮೋಸ್ಟ್ ನನಗೆ ಗೊತ್ತಿರೋ ಪ್ರಕಾರ ಇದನ್ನೇ ಬಳಸೋದು. ನಾವು ಈ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎಲ್ಲ ಇದೆಲ್ಲ, ಅದನ್ನೆಲ್ಲ ಅಷ್ಟೊಂದು ಬಳಸಲ್ಲ ಅಲ್ಲಿ ಕೇರಳದಲ್ಲಿ, ಇದನ್ನೇ ಬಳಸೋದು. ನೆಕ್ಸ್ಟ್ ಅಡಿಕೆ ಕುಯ್ಯುವಾಗ ಹುಲ್ಲು ಬಂದುಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ, ನಮಗೆ ಬೇಕಾದಾಗ ಮಾಡ್ಕೋಬೇಕು. ನನಗಿದೆಲ್ಲ ಹೊಸ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ, ಅಂದರೆ ಈ ವರ್ಷ ನಾನು ಫಸ್ಟು, ಹಾಗಾಗಿ ನಂಗೆ ಸ್ವಲ್ಪ ಕಷ್ಟ ಅಂತ ಅನಿಸ್ತಾ ಇದೆ. ಇಷ್ಟು ಕಷ್ಟ ಅಂತ ಏನಿಲ್ಲ, ಇಷ್ಟಪಟ್ಟು ಮಾಡ್ತಾಯಿದ್ದೀನಿ ಎಲ್ಲವನ್ನು ಕೂಡ.
ಮತ್ತು ಇದು ಒಳ್ಳೆ ಮೆಣಸು ಅಂದರೆ ಪೆಪ್ಪರ್ ಏನಿದೆ ಅದರದ್ದು ಬಳ್ಳಿ ಕೂಡ ಇದೆ. ಅದರ ಬುಡದಲ್ಲೆಲ್ಲ ಉದುರಿರುತ್ತೆ, ಅದು ಹಣ್ಣಾಗೋಕ್ಕಿಂತ ಮುಂಚೆನೇ ಉದುರಿರುತ್ತೆ, ಅದನ್ನು ನೋಡ್ಕೋಬೇಕು. ಇದ್ದರೆ ಅದನ್ನು ಕೂಡ ಒಣಗಿಸ್ಬಿಟ್ಟು ನಾವು ಇಟ್ಕೊಳ್ಬೋದು. ಮತ್ತು ಲಾಸ್ಟಿಗೆ ಕುಯ್ಯುವಾಗ ಇದರಲ್ಲಿ ಇಲ್ಲ, ಇದು ಚಿಕ್ಕದು, ಇದರಲ್ಲಿ ಇಲ್ಲ. ಕುಯ್ಯುವಾಗ ಅದನ್ನೆಲ್ಲ ಒಟ್ಟು ಮಾಡಿ ಮತ್ತೆ ಮಾರ್ಬೋದು. ಅದಕ್ಕೂ ಕೂಡ ಸಿಕ್ಕಾಪಟ್ಟೆ ರೇಟ್ ಬರುತ್ತೆ. ನೆಕ್ಸ್ಟ್ ನಾವು ಕುಯ್ಯುವ ಟೈಮಲ್ಲಿ 400-500 ರೂಪಾಯಿ ಈ ಥರ ಎಲ್ಲ ರೇಟ್ ಬರುತ್ತೆ. ಕೊಕ್ಕೋ ಮರ, ಕೊಕ್ಕೋ ಎಲ್ಲ ಇದೆ ನೋಡಿ, ಅಲ್ಲಿ ನೀವು ನೋಡ್ತಿರ್ಬೋದು, ಕೊಕ್ಕೋ ಕಾಯಿ ಎಲ್ಲ ಇದೆ. ಕುಯ್ಬೇಕು, ತುಂಬ ಇದೆ. ನಂದು ಅಡಿಕೆ ಎಲ್ಲ ಹೆರ್ಕೆ ಆಯಿತು, ಇಲ್ಲಿ ಮೇಲೆ ಆಯಿತು, ಕೆಳಗೆ ಸ್ವಲ್ಪ ಇದೆ. ಅದನ್ನು ಮುಗಿಸ್ಬಿಟ್ಟು ನಾನಿವಾಗ ಮತ್ತೆ ಹೋಗ್ತೀನಿ ಬೇಗ. ಹಾಗೆಯೇ ಫ್ರೆಂಡ್ಸ್, ನಂದು ಇವಾಗ ಅಡಿಕೆ ಎಲ್ಲ ಹೆರ್ಕೆ ಆಯಿತು, ಎಲ್ಲ ಚೀಲಕ್ಕೆ ಹಾಕಿ ಇಟ್ಟಿದ್ದೀನಿ. ಇಲ್ಲಿ ಕೆಳಗೆ ಕೂಡ ಸ್ವಲ್ಪ ಇತ್ತು, ಅದನ್ನು ಕೂಡ ಎಲ್ಲ ತಗೊಂಡು ಮತ್ತೆ ಚೀಲಕ್ಕೆ ಹಾಕಿ ಇಟ್ಟಿದ್ದೀನಿ ನಾನಿವಾಗ. ಇನ್ನು ತಗೊಂಡು ಸೀದಾ ಮನೆಗೆ ಹೋಗುದು. ಮತ್ತು ಇಲ್ಲಿ ಕೆರೆ ಇದೆಯಲ್ಲ, ನಾವು ಲಾಸ್ಟ್ ಟೈಮ್ ಕೆರೆ ತೆಗೆದಿದ್ವಿ, ಅಲ್ಲಿಗೆ ಬಂದೆ ಸ್ವಲ್ಪ ಶೆಡ್ ಹತ್ರ. ಅಂದರೆ ನನಗೊಂದು ಅದೊಂದು ಅಭ್ಯಾಸ, ನಮ್ಮ ಮನೆಯವ್ರು ಕೂಡ ಹಾಗೆಯೇ ಬಂದ ತಕ್ಷಣ ಇಲ್ಲಿಗೊಂದು ಬಂದು ಮತ್ತೆ ಮೇಲೆ ಹೋಗುದವರು ತೋಟಕ್ಕೆ. ನಾನು ಕೂಡ ಹಾಗೆಯೇ ಇಲ್ಲಿಗೆ ಬಂದೆ ಮತ್ತೆ ಮೇಲೆ ಹೋಗುದು. ಮತ್ತು ಇಲ್ಲಿ ಎಲ್ಲ ಕಾಡೆಲ್ಲ ಹೆರ್ಸಿದ್ದು, ಅದು ಏನಾಗಿದೆ ಅಂತ ಹೇಳಿದರೆ ಅದು ಕಸ ಎಲ್ಲ ಕೆರೆ ಒಳಗಡೆ ಬಿದ್ದಿದೆ, ಸೊಪ್ಪುಗಳೆಲ್ಲ ಏನಿದೆ ಅದೆಲ್ಲ ಜಾಸ್ತಿ ತುಂಬಾ ಬಿದ್ದಿದ್ದಾವೆ ನೋಡಿ, ನೀವು ನೋಡ್ತಿರ್ಬೋದು. ನೀರು ಸುತ್ತ ಅದು ಫುಲ್ ಕ್ಲೀನ್ ಇತ್ತು ಮೊನ್ನೆ ತನಕ, ಅದು ಕಾಡು ಹೆರ್ಸಿದ ಮೇಲೆ ಅದು ಕಾಡೆಲ್ಲ ಕೆರೆ ಒಳಗಡೆ ಬಿದ್ದುಬಿಟ್ಟಿದೆ. ಹಾಗಾಗಿ ಅಲ್ಲಿ ನಾವು ಏನು ಮಾಡಿದ್ದೀವಿ ಅಂತ ಹೇಳಿದರೆ, ಇದು ಲಾಸ್ಟ್ ಟೈಮು ಇಲ್ಲಿ ಭಾವನವರ ಅದು ಸಂಘದ ಕೆಲಸ ಇರುತ್ತಲ್ಲ, ಆವಾಗ ಮಾಡಿಸಿದ್ದು ದಂಡೆ ಕಟ್ಟಿಕೊಟ್ಟಿದ್ದಾರೆ. ಅಂದರೆ ಒಡೆದೋಗಿತ್ತಿದ್ದು ಕೆರೆ ಒಂದು ಸತಿ ಮಳೆಗೆ, ಅದೆಲ್ಲ ದಂಡೆ ಕಟ್ಟಿಕೊಟ್ಟಿದ್ದಾರೆ, ಸೈಡ್ ಎಲ್ಲ ಸಪೋರ್ಟಿಗೆ ಕಟ್ಟಿಕೊಟ್ಟಿದ್ದಾರೆ. ಅಲ್ಲಿ ಪೈಪ್ ಹಾಕಿದ್ದಾರೆ, ಅದೊಂದು ನೀರು ತುಂಬಬಾರ್ದು, ಕೆರೆ ತುಂಬಿದರೆ ಕೆರೆಯಿಂದ ದಂಡೆಯಿಂದ ಮೇಲೆ ಬರುತ್ತಲ್ಲ ಅದು ಒಡೆದೋಗುತ್ತೆ, ಆಮೇಲೆ ಹಾಳಾಗುತ್ತೆ, ಕೆರೆನೇ ಹಾಳಾಗುತ್ತೆ. ಅದಕ್ಕೋಸ್ಕರ ಮಧ್ಯೆ ಪೈಪ್ ಕೊಟ್ಟಿದ್ದಾರೆ, ಅದು ನೀರು ತುಂಬಿದ ತಕ್ಷಣ ಅದು ಆ ಪೈಪಲ್ಲಿ ಈಚೆ ಹಳ್ಳ ಇದೆ, ಅದಕ್ಕೆ ಹೋಗಬೇಕು ಅಂತ ಹೇಳಿ. ಹಾಗೆ ನಾನಿಲ್ಲಿ ಬಂದು ನೋಡುವಾಗ ಅದು ಏನು ಸೊಪ್ಪೆಲ್ಲ ಕಾಡು ಹೆರ್ದಾದ್ಮೇಲೆ ಸೊಪ್ಪೆಲ್ಲ ಇದಕ್ಕೆ ಬಿದ್ದಿದೆ ಅಲ್ಲ, ಅದೆಲ್ಲ ಅದು ಪೈಪು ಏನು ನೀರು ಹೋಗುತ್ತೆ ಅಲ್ಲಿ ಅದು ಅಡ್ಡವಾಗಿ ನಿಂತಿದೆ, ಪಾಚಿ ಕಟ್ಬಿಟ್ಟಿದೆ, ನೀವು ನೋಡ್ತಾ ಇರ್ಬೋದು. ಅದಕ್ಕೆ ಅದನ್ನು ಸ್ವಲ್ಪ ತೆಗೆಯೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀನಿ. ಇವಾಗ ಈ ಥರ ಅದನ್ನು ಓಪನ್ ಮಾಡಿ ಕೊಡಬೇಕು, ಆವಾಗ ಅದು ನೀರೆಲ್ಲ ಹೊರಗಡೆ ಹೋಗುತ್ತೆ. ಕೆರೆ ತುಂಬಬಾರ್ದು, ನೀರು ತುಂಬಿ ಮೇಲೆ ಹೋಗಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಪೈಪು ಕೊಟ್ಟಿದ್ದು. ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ರು ನಮಗೆ. ಹಾಗಾಗಿ ಇಲ್ಲಿ ನೋಡಿ ಇವಾಗ ಪೈಪ್ ಕೊಟ್ಟಿದ್ದಾರಲ್ಲ, ಅದು ಮಳೆ ಬರ್ತಿರ್ಬೇಕಾದ್ರೆ ಇದು ಪೈಪು, ಆ ಪೈಪು ಹದಕ್ಕೆ ನೀರು ಬಂದ ತಕ್ಷಣ ಅದು ಹೊರಗಡೆ ಹೋಗುತ್ತೆ. ಅದೊಂದು ತುಂಬ ಒಳ್ಳೆಯ ಐಡಿಯಾ ಅಂತ ಹೇಳ್ಬೋದು. ಮತ್ತು ಇಲ್ಲಿ ನೋಡಿ, ನನಗೆ ಪೆಪ್ಪರ್ ನಾನಲ್ಲಿ ತೊಗೊಳ್ತಾ ಇದ್ದೆ ಅಲ್ಲ, ಹಾಳೆ ಕಟ್ಟಿ ಅದರಲ್ಲಿ ಪೆಪ್ಪರ್ ಹಾಕೊಂಡನಲ್ಲ, ಕಾಳು ಮೆಣಸು ಇಷ್ಟು ಸಿಕ್ಕಿದೆ ನನಗೆ ಅದರಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ತೋಟದಲ್ಲಿ ಅಡಿಕೆ ಎಲ್ಲ ಆಯಿತು, ಇವಾಗ ಹೆಕ್ಕೆ ಎಲ್ಲ ಆಯಿತು. ಮತ್ತು ಕಾಯಿ ಎಲ್ಲ ಬಿದ್ದಿದೆ ಅಂತ ನೋಡಬೇಕಿತ್ತು, ಆದರೆ ಇವತ್ತು ಹೋಗಲಿಲ್ಲ. ಯಾಕೆ ಅಂತ ಹೇಳಿದರೆ ಟೈಮ್ ತುಂಬ ಆಯಿತು, ಇನ್ನು ಟೈಮ್ ಆಗುತ್ತೆ. ಚಿಂಟು ಇವಾಗ ಏನು ಮಲಗಿದಾನ ಏನೋ ಅಂತ ಗೊತ್ತಿಲ್ಲ, ಅಲ್ಲಿ ಹೋಗಿ ನೋಡಬೇಕು. ಮತ್ತು ನೋಡಿ, ನೀವು ನೋಡ್ತಾ ಇರ್ಬೋದು, ಅಡಿಕೆ ಇಷ್ಟು ಹೆರಿಕೆ ಆಯಿತು, ತೊಗೊಂಡು ಹೋಗಬೇಕು. ವಿಡಿಯೋನ ಇವತ್ತಿಗೆ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಮುಂದೆ ಒಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.